ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subramanya s handige. ಬಂಧುಗಳೇ, ಇತ್ತೀಚೆಗೆ ಇಡೀ ಜಗತ್ತಿನ ಗಮನ ಸೆಳೆದಂತಹ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಅಂದ್ರೆ ಅದು Mahakumbhamela. ಜನವರಿ ಹದಿಮೂರನೇ ತಾರೀಕು ಆರಂಭ ಆಯಿತು. ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕು ಅಂದ್ರೆ ಇನ್ನೇನು ಸ್ವಲ್ಪ ದಿನಕ್ಕೆ ಈ ಧಾರ್ಮಿಕ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಇಲ್ಲಿಯವರೆಗೆ ಐವತ್ತು ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಅಂತ ಉತ್ತರ ಪ್ರದೇಶ ಸರ್ಕಾರ ಲೆಕ್ಕವನ್ನ ಕೊಡ್ತಾ ಇದೆ. ಇದರ ನಡುವೆ Mahakumbhamela ಪ್ರತಿದಿನ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿಯಲ್ಲಿ ಇತ್ತು. ಸೋಷಿಯಲ್ ಮೀಡಿಯಾ, ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಎಲ್ಲಾ ಕಡೆಗಳಲ್ಲೂ ಕೂಡ ಮಹಾಕುಂಭಮೇಳಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗ್ತಾನೆ ಇದ್ವು. ಅದರಲ್ಲಿ ಒಂದು ಸಂಗತಿ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಭೀಕರವಾದಂಥ ಕಾಲ್ತುಳಿತ ಸಂಭವಿಸುತ್ತೆ. ಮೂವತ್ತು ಮಂದಿ ಆ ಕಾಲ್ತುಳಿತದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಮತ್ತೊಂದು ಕಡೆಯಿಂದ ಮಹಾಕುಂಭಮೇಳಕ್ಕೆ ಅಂತ ಹೊರಟಂತವರು ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಅಲ್ಲಿ ಆದಂಥ ಕಾಲ್ತುಳಿತದಲ್ಲಿ ಹದಿನೆಂಟು ಮಂದಿ ಪ್ರಾಣ ಕಳ್ಕೊಳ್ತಾರೆ. ಇಂತಹ ವಿಚಾರಗಳು ಕೂಡ ಈ ಮಹಾಕುಂಭಮೇಳಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಆಯಿತು. ಅದರ ನಡುವೆ ಇದೀಗ ಮತ್ತೊಂದು ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಸಹಜವಾಗಿ ಮಹಿಳೆಯರಲ್ಲಿ ಅಥವಾ ಯುವತಿಯರಲ್ಲಿ ಆತಂಕವನ್ನ ಉಂಟು ಮಾಡುವಂತಹ ಸಂಗತಿ ಇದು. ನಮ್ಮಲ್ಲಿ ಎಂತೆಂತಹ ವಿಕೃತ ಮನಸ್ಥಿತಿಯವರಿದ್ದಾರೆ, ಎಂತೆಂತಹ ರಾಕ್ಷಸರಿದ್ದಾರೆ ಅನ್ನೋದನ್ನ ಈ ಸುದ್ದಿ ತೋರ್ಪಡಿಸುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಹಾಕುಂಭಮೇಳಕ್ಕೆ ಹೋಗುವಂಥವರು ತಮ್ಮದೇ ಆದಂಥ ನಂಬಿಕೆ, ಭಕ್ತಿ, ಅದರ ಆಧಾರದ ಮೇಲೆ ಅಲ್ಲಿಗೆ ಹೋಗ್ತಾರೆ. ಅದೇ ನಂಬಿಕೆಯಲ್ಲಿ, ಅದೇ ಭಕ್ತಿಯಲ್ಲಿ ಅಲ್ಲಿ ಮಿಂದೇಳ್ತಾರೆ ಅಥವಾ ಪುಣ್ಯ ಸ್ನಾನವನ್ನ ಮಾಡ್ತಾರೆ. ಆದರೆ ವಿಕೃತ ಮನಸ್ಸಿನವರು ಎಂಥ ಕೃತ್ಯವನ್ನ ಎಸಗಿಬಿಟ್ಟಿದ್ದಾರೆ ಅಂದ್ರೆ, ಈ ಮಹಾಕುಂಭಮೇಳದಲ್ಲಿ ಮಹಿಳೆಯರು ಅಥವಾ ಯುವತಿಯರು ಸ್ನಾನ ಮಾಡುವಂತಹ ಸಂದರ್ಭ ಅಥವಾ ಅವರು ಬಟ್ಟೆಯನ್ನ ಬದಲಿಸುವಂತಹ ಸಂದರ್ಭ ಇರುತ್ತಲ್ಲ, ಅದರ ವಿಡಿಯೋವನ್ನ ಚಿತ್ರೀಕರಣ ಮಾಡಿಬಿಟ್ಟಿದ್ದಾರೆ. ಬರೀ ಚಿತ್ರೀಕರಣವನ್ನ ಮಾಡಿಲ್ಲ, ಅದನ್ನ ಡಾರ್ಕ್ ವೆಬ್ಗಳಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅದಕ್ಕಂತಲೇ ಒಂದಷ್ಟು ಟೆಲಿಗ್ರಾಮ್ನಲ್ಲಿ ಚಾನೆಲ್ಗಳನ್ನ ಸೃಷ್ಟಿ ಮಾಡಿಕೊಂಡು ಆ ವಿಡಿಯೋಗಳನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಂದೊಂದು ವಿಡಿಯೋಗೆ ಮೂರು ಸಾವಿರ, ನಾಲ್ಕು ಸಾವಿರ ಎನ್ನುವ ರೀತಿಯಲ್ಲಿ. ಹಾಗೆ ಮತ್ತೊಂದು ಏನೋ ಚಾನೆಲ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಅದಕ್ಕೆ ನೀವು ಎಂಟ್ರಿ ಆಗಬೇಕಂದ್ರೆ ಎರಡು ಸಾವಿರ, ಮೂರು ಸಾವಿರ ಎನ್ನುವ ರೀತಿಯಲ್ಲಿ ಆ ದರವನ್ನ ನಿಗದಿ ಮಾಡ್ತಾ ಇದ್ದಾರಂತೆ. ಎಂಥ ವಿಕೃತ ಮನಸ್ಥಿತಿಯವರು ಹೇಳಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮ ದೇಶ ನಮ್ಮದೇ ಆದಂಥ ಸಂಸ್ಕೃತಿ, ಭಕ್ತಿ, ನಂಬಿಕೆ ಇದೆಲ್ಲದರ ತಳಹದಿಯ ಮೇಲೆ ನಿಂತಿರುವಂತಹ ದೇಶ ಇದು. ಈ ಮಹಾಕುಂಭಮೇಳಕ್ಕೆ ಹೋಗ್ತಿರೋರು ಕೂಡ ಅಷ್ಟೇ, ಅದೇ ಭಕ್ತಿ, ಅದೇ ನಂಬಿಕೆಯಿಂದ ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡೋದಕ್ಕೆ ಅಂತ ಹೋಗ್ತಾರೆ. ಪುಣ್ಯ ಸ್ನಾನವನ್ನ ಮಾಡುವಂತಹ ಸಂದರ್ಭದಲ್ಲಿ ಅವರು ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಅಂದ್ರೆ ಯಾರಾದರೂ ವಿಡಿಯೋ ಮಾಡ್ತಿದ್ದಾರಾ, ಯಾರಾದರೂ ನಮ್ಮನ್ನು ಗಮನಿಸ್ತಿದ್ದಾರಾ, ಅಥವಾ ಬೇರೆ ದೃಷ್ಟಿಯಲ್ಲಿ ನಮ್ಮನ್ನು ನೋಡ್ತಿದ್ದಾರಾ, ಯಾರು ಕೂಡ ಯೋಚನೆ ಮಾಡೋಕೆ ಹೋಗೋದಿಲ್ಲ. ಅಂದ್ರೆ ಎಲ್ಲರ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ಇಲ್ಲಿ ನಮ್ಮ ರೀತಿಯಲ್ಲಿಯೇ ಭಕ್ತಿಯಿಂದ ಜನ ಬಂದಿರ್ತಾರೆ, ಹೀಗಾಗಿ ನಾವು ತೀರಾ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಅಥವಾ ಯಾರೋ ನೋಡ್ತಿದ್ದಾರೆ ಅಂತ ಹೇಳಿ ನಾವು ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂತ ಅವಶ್ಯಕತೆಯೂ ಇಲ್ಲ ಅಂತ ಮಹಿಳೆಯರು, ಯುವತಿಯರು ಅಲ್ಲಿ ಆರಾಮಾಗಿ ಪುಣ್ಯಸ್ನಾನವನ್ನ ಮಾಡ್ತಾರೆ. ಇದನ್ನೇ ಪ್ಲಸ್ ಮಾಡಿಕೊಂಡಂತ ಒಂದಷ್ಟು ವಿಕೃತ ಮನಸ್ಥಿತಿಯವರು ಇಂಥದ್ದೊಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಉತ್ತರ ಪ್ರದೇಶದ ಸಾಮಾಜಿಕ ಮಾಧ್ಯಮ ಮೇಲ್ವಿಚಾರಣಾ ತಂಡ ಇಂಥದ್ದೊಂದು ವಿಚಾರವನ್ನ ಬಹಿರಂಗಪಡಿಸಿದೆ. ಇದರ ನಡುವೆ ಇದೀಗ ಪೊಲೀಸರು ಅಂತಹ ಕಿಡಿಗೇಡಿಗಳಿಗೆ ಖಡಕ್ಕಾದಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಒಂದಷ್ಟು ಪೇಜ್ಗಳನ್ನ ಗುರುತಿಸಿ ಆ ಪೇಜ್ಗಳನ್ನ ಡಿಲೀಟ್ ಮಾಡಿಸಲಾಗಿದೆ. ಹಾಗೆ ಇಂತಹ ವಿಕೃತಿಯನ್ನ ಎಸಗಿದವರ ವಿರುದ್ಧ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀವಿ ಅಂತ ಪೊಲೀಸರು ಈಗಾಗಲೇ ಹೇಳಿಕೆಯನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಆದರೆ ಆಶ್ಚರ್ಯ ಆಗೋದಿದೆ, ನಮಗೆ ಗೊತ್ತು ಎಂತೆಂಥ ಮನಸ್ಥಿತಿಯವರು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅಂತ. ಆದರೆ ಇಂತಹ ಕೀಳು ಮಟ್ಟಕ್ಕೆ ಅಥವಾ ಇಂತಹ ಕೆಳ ಹಂತಕ್ಕೆ ಇಳಿತಾರೆ ಅಂತ ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂದರೆ ದೇವಸ್ಥಾನಗಳಲ್ಲಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ಇಂತಹ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳನ್ನೂ ಕೂಡ ತಮಗೆ ಬೇಕಾದ ರೀತಿಯಲ್ಲಿ ಲಾಭ ಮಾಡ್ಕೊಳ್ಳೋಕೆ ಅದನ್ನು ಬಳಸ್ಕೊಳ್ತಾರೆ, ಅಥವಾ ಅಲ್ಲೂ ಕೂಡ ಬೇರೆ ದೃಷ್ಟಿಯಲ್ಲಿ ಬಂದಿರ್ತಾರೆ, ಬೇರೆ ಮನಸ್ಥಿತಿಯಲ್ಲಿ ಬಂದಿರ್ತಾರೆ ಅನ್ನೋದನ್ನು ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಈ Mahakumbhamela ಅಂದಾಗ ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಒಂದಷ್ಟು ವ್ಯಾವಹಾರಿಕವಾಗಿ ಎಲ್ಲವೂ ಕೂಡ ಸಾಕಷ್ಟು ಜನರಿಗೆ ಲಾಭ ಆಗ್ತಾ ಇದೆ. ಅಲ್ಲಿ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ವ್ಯಾಪಾರವನ್ನು ಮಾಡ್ಕೊಂಡು ಸಾಕಷ್ಟು ಜನ ಅಲ್ಲಿ ಬದುಕನ್ನು ಕಟ್ಕೊಳ್ತಿದ್ದಾರೆ. ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಆದರೆ ಈ ನೀಚರು ಮಾತ್ರ ಮಹಿಳೆಯರು ಮತ್ತು ಯುವತಿಯರನ್ನ ಟಾರ್ಗೆಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಿದ್ದಾರಲ್ಲ, ಏನು ಹೇಳಬೇಕು ಹೇಳಿ. ಓಕೆ, ಇದೊಂದು. ಹಾಗೆ ಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಸದ್ದು ಮಾಡ್ತಿರೋದು ಇದೀಗ ಗಂಗಾ ನದಿಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಈ ಸುದ್ದಿ ಸದ್ದು ಮಾಡೋದಕ್ಕೆ ಶುರುವಾಯಿತು ಅಂದ್ರೆ, ಯಾರೋ ರಾಜಕಾರಣಿಗಳು ಆರೋಪ ಮಾಡಿದ್ದಲ್ಲ ಅಥವಾ ಯಾರೋ ವಿರೋಧ ಪಕ್ಷದವರು ಆರೋಪವನ್ನು ಮಾಡಿದ್ದಲ್ಲ. ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇತ್ತೀಚೆಗೆ ಎನ್ ಜಿ ಟಿಗೆ ಒಂದು ವರದಿಯನ್ನ ಕೊಡುತ್ತೆ, ಹಸಿರು ನ್ಯಾಯಾಧಿಕರಣಕ್ಕೆ ಒಂದು ವರದಿಯನ್ನ ಕೊಡುತ್ತೆ. ಏನಂತ ವರದಿ? ಗಂಗಾ ನದಿಯ ನೀರು ಸ್ನಾನಕ್ಕೆ ಯೋಗ್ಯವಲ್ಲ ಅಂತ. ಈಗಾಗಲೇ ಅದೇ ಗಂಗಾ ನದಿಯಲ್ಲಿ ಕೋಟ್ಯಾಂತರ ಮಂದಿ ಪುಣ್ಯಸ್ನಾನವನ್ನ ಮಾಡಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಯು ಪಿ ಸರ್ಕಾರ ಹೇಳ್ತಿರೋದು ಐವತ್ತು ಕೋಟಿಗೂ ಅಧಿಕ ಅಂತ. ಆದ್ರೆ ಇದೀಗ ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೇಳ್ತಾ ಇದೆ ಅದು ಸ್ನಾನಕ್ಕೆ ಯೋಗ್ಯವಾದಂಥ ನೀರಲ್ಲ ಅಂತ ಹೇಳಿ. ಅದರಲ್ಲಿ ಈ ಮನುಷ್ಯ ಹಾಗೆ ಪ್ರಾಣಿಗಳ ಮಲದಲ್ಲಿ ಕಂಡು ಬರುವಂತಹ ಈ ಕೋಲಿಫಾರ್ಮಾ ಎನ್ನುವಂಥ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ. ಇದು ಯಾವುದೇ ಕಾರಣಕ್ಕೂ ದೇಹಕ್ಕೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತ ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೇಳ್ತಾ ಇದೆ. ಸರ್ಕಾರದ ಕಂಟ್ರೋಲ್ನಲ್ಲೇ ಇರುವಂತಹ ಒಂದು ಮಂಡಳಿ ಇದು. ಅವರು ಅದಕ್ಕೆ ಕೊಡ್ತಿರುವಂತಹ ವಿವರಣೆ ಏನಪ್ಪಾ ಅಂದ್ರೆ, ಜನವರಿ ಹನ್ನೆರಡರಿಂದ ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕಿನವರೆಗೆ, ಅಂದ್ರೆ ಈ ಕುಂಭಮೇಳ ಆರಂಭ ಆಗಿ ಹೆಚ್ಚು ಕಡಿಮೆ ಒಂದು ಹನ್ನೆರಡು ದಿನಗಳವರೆಗೆ ಆರು ವಿವಿಧ ಸ್ಥಳಗಳಲ್ಲಿ ನಾವು ಸ್ಯಾಂಪಲ್ನ ಸಂಗ್ರಹ ಮಾಡಿದ್ದೇವೆ, ಅದರಲ್ಲಿ ಈ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಅದಾದ ಬಳಿಕ ಈ ರೀತಿ ಮಲಿನ ಆಗೋದಕ್ಕೆ ಕಾರಣ ಏನು, ಸಾಕಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತು ಬಿಡಿ. ಗಂಗಾ ನದಿ ಮಲಿನ ಅಂತೂ ಹೊಸ ವಿಚಾರ ಅಲ್ಲ. ಅದೇ ಗಂಗಾ ನದಿಯ ಶುದ್ಧೀಕರಣದ ಭರವಸೆಯನ್ನ Narendra modi ಈ ಹಿಂದೆಯೇ ಕೊಟ್ಟಿದ್ರು. ಅದಕ್ಕೋಸ್ಕರ ನಮಾಮಿ ಗಂಗೆ ಯೋಜನೆ ಅಂತ ಆರಂಭಿಸಿದ್ರು. ಸಾವಿರಾರು ಕೋಟಿಯಷ್ಟು ಹಣವನ್ನ ಸುರಿಯಲಾಗಿದೆ. ಮೊದಲ ಹಂತದಲ್ಲಿ ಇಪ್ಪತ್ತು ಸಾವಿರ ಕೋಟಿ, ಅದಾದ ಬಳಿಕ ಇಪ್ಪತ್ತೆರಡೂವರೆ ಸಾವಿರ ಕೋಟಿ ಇಷ್ಟೆಲ್ಲ ಸುರಿಯಲಾಗಿದೆ.
ಆದರೂ ಕೂಡ ಗಂಗೆ ಶುದ್ಧವಾದ ಹಾಗೆ ಕಾಣಿಸ್ತಾ ಇಲ್ಲ. ಸದ್ಯ ಎಲ್ಲ ವಿಚಾರಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಇದೊಂದು ವರದಿ ಎರಡು ವಿಚಾರವನ್ನ ಮುನ್ನೆಲೆಗೆ ತಂದಿದೆ. ಒಂದು, ನಿಜವಾಗ್ಲೂ ಹಾಗಾದ್ರೆ ಸ್ನಾನಕ್ಕೆ ಯೋಗ್ಯವಲ್ವಾ, ಸ್ನಾನಕ್ಕೆ ಯೋಗ್ಯ ಅಲ್ಲ ಅಂತ ಗೊತ್ತಿದ್ರೂ ಕೂಡ ಯು ಪಿ ಸರ್ಕಾರ ಅದನ್ನು ಯಾಕೆ ಬಹಿರಂಗಪಡಿಸಲಿಲ್ಲ ಅನ್ನೋದು ಒಂದು. ಮತ್ತೊಂದು, ಅಷ್ಟೊಂದು ನಮಾಮಿ ಗಂಗೆ ಯೋಜನೆಗೆ ಅಷ್ಟೊಂದು ಹಣವನ್ನು ಸುರಿದ್ರಲ್ಲ, ಆ ಹಣ ಎಲ್ಲಿ ಹೋಯ್ತು ಹಾಗಾದ್ರೆ, ನೀರಲ್ಲಿ ಹೋಮ ಮಾಡಿದ ರೀತಿಯಲ್ಲಿ ಆಯ್ತಾ ಎನ್ನುವ ರೀತಿಯಲ್ಲೂ ಕೂಡ ಪ್ರಶ್ನೆ ಮಾಡಲಾಗ್ತಾ ಇದೆ. ಇನ್ನು ಮಲಿನಕ್ಕೆ ಕಾರಣ ಏನು ಅಂದ್ರೆ, ಅಲ್ಲಿ ಸುತ್ತಮುತ್ತ ಸಾಕಷ್ಟು ಬ್ಯಾಕ್ಟ್ರಿ ಫ್ಯಾಕ್ಟ್ರಿಗಳಿದ್ದಾವೆ ಅಥವಾ ಕಾರ್ಖಾನೆಗಳಿದ್ದಾವೆ. ಅಲ್ಲಿನ ಕೊಳಚೆ ನೀರನ್ನು ನೇರವಾಗಿ ಗಂಗೆಗೆ ಬಿಡಲಾಗ್ತಾ ಇದೆ. ಅವುಗಳನ್ನು ಎಷ್ಟೇ ಶುದ್ಧೀಕರಿಸಿದ್ರೂ ಕೂಡ ಗಂಗೆಗೆ ಮತ್ತೆ ಮತ್ತೆ ಆ ಕೊಳಚೆ ನೀರು ಸೇರ್ತಾ ಇದೆ. ಜೊತೆಗೆ ಅಂತ್ಯ ಸಂಸ್ಕಾರವನ್ನು ಮಾಡಲಾಗ್ತಿದೆ, ದೇಹವನ್ನೇ ಗಂಗೆಯಲ್ಲಿ ತೇಲಿ ಬಿಡುವಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಇನ್ನು ಬೇರೆ ಬೇರೆ ಕಾರಣಗಳನ್ನು ನಾವು ಕೊಡ್ತಾ ಹೋಗ್ಬೋದು ಗಂಗೆ ಯಾಕೆ ಮಲಿನ ಆಗ್ತಿದೆ ಅಂತ. ಉತ್ತರಾಖಂಡದಿಂದ ಹರಿದು ಬೇರೆ ಬೇರೆ ರಾಜ್ಯಗಳನ್ನು ದಾಟಿ ಬರುತ್ತೆ. ಆರಂಭದಲ್ಲಿ ಬಹಳ ಶುದ್ಧವಾಗಿರುತ್ತೆ ಗಂಗೆ, ಒಂದೊಂದೇ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಮಲಿನ ಆಗೋದಕ್ಕೆ ಶುರುವಾಗುತ್ತೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ yogi adityanath ಮಾತಾಡಿದ್ರು. ಮಾತಾಡುವ ಸಂದರ್ಭದಲ್ಲಿ ಅವರು ಕಿಡಿಕಾರಿದ್ರು ಇಂಥದ್ದೊಂದು ವರದಿಗೆ ಸಂಬಂಧಪಟ್ಟ ಹಾಗೆ. ಇದು ಕಾರ್ಯಕ್ರಮವನ್ನು ಹಾಳು ಮಾಡುವಂತಹ ಉದ್ದೇಶ, ಜನರ ನಂಬಿಕೆಯನ್ನ ದಿಕ್ಕು ತಪ್ಪಿಸುವಂತಹ ಉದ್ದೇಶ. ಗಂಗೆ ಯಾವುದೇ ಕಾರಣಕ್ಕೂ ಮಲಿನ ಆಗಿಲ್ಲ, ಕೇವಲ ಸ್ನಾನಕ್ಕಲ್ಲ ಕುಡಿಯಲು ಯೋಗ್ಯವಾಗಿದೆ ಎನ್ನುವಂಥ ಮಾತನ್ನು yogi adityanath ಹೇಳಿದ್ರು. ಅದರ ಬೆನ್ನಲ್ಲೇ ಇವತ್ತು ಪದ್ಮಶ್ರೀ ಪುರಸ್ಕೃತರಾಗಿರುವಂತಹ ವಿಜ್ಞಾನಿ ಅಜಯ್ ಕುಮಾರ್ ಸೋಂಕರ್ ಅವರು ಕೂಡ ಮಾತಾಡಿದ್ದಾರೆ. ಅವ್ರು ಹೇಳ್ತಿದ್ದಾರೆ, ಇಲ್ಲ ನಾನು ಕೂಡ ಪ್ರಯೋಗ ಮಾಡ್ತಿದ್ದೇನೆ, ಗಂಗೆ ಪರಿಶುದ್ಧವಾಗಿದ್ದಾಳೆ, ಆರಾಮಾಗಲು ಸ್ನಾನ ಮಾಡಬಹುದು, ಅದರಿಂದ ಚರ್ಮ ರೋಗ ಆಗಲಿ, ಚರ್ಮ ಇನ್ನೊಂದು ಮಗದೊಂದು ಸಮಸ್ಯೆ ಆಗೋದಾಗ್ಲಿ ಅಂಥದ್ದೇನು ಕೂಡ ಆಗೋದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇದೀಗ ಗಂಗಾ ನದಿಯ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕುಂಭಮೇಳ ಸುದ್ದಿಯಲ್ಲಿ ಇದೆ. ಒಂದು ವೇಳೆ ಒಟ್ಟಾರೆ ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.